ಮಾಫಿಯಾ ಎಲ್ಲ ಕಿತ್ತಾಕಿದ್ರು. ಈ ಜಮೀನಲ್ಲಿ ಬರಬಾರ್ದು ಅಂತೇಳಿ ಪಕ್ಕ ಪಕ್ಕದವರೆಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡಿ.
20 ವರ್ಷದಿಂದ ನಮ್ಗೆ ಗಲಾಟೆ ಇತ್ತು. ಯಾವಾಗೂ ಗಲಾಟೆಗಳು ಆಗ್ತಾನೇ ಇದ್ವು. ವರ್ಷಕ್ಕೊಂದ್ಸಲಿ ಕಂಪ್ಲೇಂಟ್ ಕೊಡ್ತಾನೇ ಇದ್ದೀವಿ, FIR ಮಾಡ್ತೀವಿ, ನ್ಯಾಯ ಕೊಡ್ತಾ ಇಲ್ಲ.
ದುಡ್ಡೆಲ್ಲ ಕಳ್ಕೊಂಬಿಟ್ರೆ, ಎಲ್ಲೆಲ್ಲ ಹೋದ್ರೆ ನ್ಯಾಯ ಸಿಕ್ಕಲಿಲ್ಲ.
3 FIRಗಳು ಹಾಕ್ಸಿದ್ರು ನ್ಯಾಯ ಕೊಡಿಲ್ಲ. 20 ವರ್ಷದಿಂದ ಚೆನ್ನಾಗಿ ಕಷ್ಟ ಬಿದ್ದರೆ ಎಲ್ಲಿ ಹೋದ್ರೂ ನ್ಯಾಯ ಸಿಕ್ಕಿಲ್ಲ. ಸಂದೇಶನ್ನ ಬಂದ ಮೇಲೆ
ಮಂಜೂರಿ ಇರ್ತದೆ 1.75 ಎಕರೆ ಇದ್ರೆ ನೀವು ಹಾಗೆ.
ಯಾವ ಆಫೀಸ್ ಹತ್ರ ಹೋದ್ರೂ ನ್ಯಾಯ ಸಿಕ್ಕಿಲ್ಲ ಸರ್ ನಮಗೆ.
ನಾವು ಸಂದೇಶ್ ಅಣ್ಣ ಹತ್ರ ಹೋಗಿ
ಆಮೇಲೆ ಸಂದೇಶಣ್ಣ ಹತ್ರಕ್ಕೆ ಹೋಗಿ ನ್ಯಾಯ ಸಿಕ್ತು, ನಮ್ಮದು ನಮ್ಗೆ ಸರ್ವೆ ಮಾಡಿ.
ನಮ್ಮ ಜಮೀನು ನಮ್ಮದು ಬಿಡಿಸ್ಕೊಟ್ರು.
ಜೈ ಭೀಮ್.
ಜೈ ಭೀಮ್.
ಎಸಿಡಮ್ಮ ಇಸ್ಕೋ.
ಸಿಮೆಂಟ್ ಐತೆ.
ಹಲೋ.
ಬಾಯೇ ತಿರ್ಗಲ್ಲ ಸರ್, ಹೊಟ್ಟೆ ತುಂಬ ಇದೆ, ಏನು ಹೇಳ್ಬೇಕು ಅಂತ ಕೂಡ ಅರ್ಥ ಆಗಲ್ಲ.
ನನಗೆಷ್ಟೇ ಕಷ್ಟ ಇದ್ದರೂ ನಮ್ಮ ಜನರ ಮುಖದಲ್ಲಿ ನಗು ನೋಡೋದಕ್ಕೋಸ್ಕರ ಏನು ಬೇಕಿದ್ದರೂ ಮಾಡ್ತೀನಿ. ಜೈ ಭೀಮ್.